Hi friends, welcome to my channel. ಇವತ್ತು sabja seeds ಅಂದರೆ ಕಸ್ತೂರಿ ಬೀಜ, ಇದರ ಒಂದು ತಂಪಾದ ಒಂದು ಪಾನೀಯ ಅಥವಾ ಜ್ಯೂಸ್ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಮೊದಲಿಗೆ sabja seeds ಇದರ ಬಗ್ಗೆ ನಾನು ಒಂದೆರಡು ಮಾತನ್ನು ಹೇಳ್ತೀನಿ. ಇದು ದೇಹಕ್ಕೆ ತುಂಬಾ ತಂಪು, ಮೊದಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಹಾಗೂ ಇದು ದೇಹದ ಅತಿಯಾದ ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ. ಸುಸ್ತಾಗಿದ್ದರೆ ಕೂಡ ಇದನ್ನ ಕಡಿಮೆ ಮಾಡುತ್ತದೆ. ಇದು ಕೆಲವರು ತೂಕ ಇಳಿಸಲು ಕೂಡ ಇದನ್ನು ಉಪಯೋಗಿಸ್ತಾರೆ ಹಾಗೂ ಮಲಬದ್ಧತೆಯನ್ನು ಸಹ ನಿವಾರಣೆ ಮಾಡುತ್ತದೆ. ಟೋಟಲ್ ಆಗಿ ಹೇಳಬೇಕಂದ್ರೆ ಇದು ಕೂದಲು ಹಾಗೂ ಚರ್ಮಕ್ಕೆ ಕೂಡ ತುಂಬಾ ಒಳ್ಳೆಯದು. ಇದು ಬೇಸಿಗೆಯಲ್ಲಿ ಒಂದು ಹೇಳಿ ಮಾಡಿಸಿದಂತಹ ಪಾನೀಯ ಅಂತ ಕೂಡ ನಾವು ಹೇಳ್ಬೋದು. ಸೊ ಇದನ್ನು ಹೇಗೆ ಮಾಡೋದಂತ ಹೇಳ್ತೀನಿ ನೋಡಿ. ಇಲ್ಲಿ ನಾನು ಒಂದು ಗ್ಲಾಸ್ ನೀರಲ್ಲಿ ನೆನೆಸಿದ ಎರಡು ಎರಡು ಸ್ಪೂನ್ sabja seeds ಕಸ್ತೂರಿ ಬೀಜನ ಹಾಕಾಯ್ ಹಾಕಿದ್ದೀನಿ. ಹಾಗೆ ನಾನು ಇದರಲ್ಲಿ ಸಕ್ಕರೆಯ ಬದಲು ಎರಡು ಸ್ಪೂನಷ್ಟು ಬೆಲ್ಲವನ್ನು ಹಾಕ್ತಾ ಇದ್ದೀನಿ. ಇದು ದಿನಕ್ಕೆ ನೀವು ಒಂದು ಸಲ ಒಂದು ಗ್ಲಾಸ್ ಮಾಡಿ ಕುಡಿದ್ರೆ ಈ ಬೇಸಿಗೆಯಲ್ಲಿ ತುಂಬಾ ಒಳ್ಳೆಯದು. ಸ್ವಲ್ಪ ನಾನು ಇದರಲ್ಲಿ ಕಾಳು ಮೆಣಸಿನ ಪುಡಿ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಎರಡು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಹಾಕಬೇಕು. ಇದು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು, ತುಂಬ ಆರೋಗ್ಯಕರ ಪಾನೀಯ ಅಂತ ಹೇಳ್ಬೋದು. ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ತಾ ಇದ್ದೀನಿ. ತುಂಬ ತಂಪಾಗಿರುತ್ತದೆ ದೇಹ, ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ. ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳಿ ಸ್ವಲ್ಪ, ಒಂದು ಅರ್ಧ ಹೋಳಷ್ಟು. ಮಿಕ್ಸ್ ಮಾಡ್ಕೊಳ್ಳಿ. ಇನ್ಸ್ಟಂಟ್ ಜ್ಯೂಸ್ ನಿಮ್ಗೆ ಯಾವಾಗ ಬೇಕು ಅನಿಸುತ್ತೋ, ಯಾವಾಗ ಸುಸ್ತಾಗ್ತಾ ಇರುತ್ತೋ ಅಥವಾ ಯಾವಾಗ ನಿಮಗೆ ಮಲಬದ್ಧತೆ ಅಂತ ಅನಿಸ್ತಾ ಇರುತ್ತೋ ಆಗ್ತಾ ಇರುತ್ತೋ ಆವಾಗ ನೀವು ಮನೇಲಿ sabja seeds ಇದ್ದರೆ ಈ ರೀತಿ ನೀವು ತಕ್ಷಣವೇ ಮಾಡಿ ಈ ಜ್ಯೂಸನ್ನ ನೀವು ಕುಡಿಬಹುದು. ನಿಮಗೆ ತುಂಬ ಚಿಲ್ಡಾಗಿರಬೇಕು ಅಂತ ಅನಿಸಿದರೆ, ಬೇಕು ಅನಿಸಿದರೆ ನೀವು ಇದನ್ನು ಇದರಲ್ಲಿ ಐಸ್ ಕ್ಯೂಬ್ ಹಾಕ್ಕೊಂಡು ಕೂಡ ನೀವು ಕುಡಿಬಹುದು. ಬೇಡ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡಬಹುದು. ಹಾಗೆ ಪುದೀನ ಎಲೆ ಕೂಡ ಒಂದೆರಡು ಪುದೀನ ಎಲೆ ಇದ್ದರೆ ಕೂಡ ಇದರಲ್ಲಿ ಹಾಕ್ಬೋದು.
ಇದನ್ನು ನೀವು ದಿನಕ್ಕೆ ಒಂದು ಬಾರಿ ಕುಡಿದು ನೋಡಿ, ನಿಮಗೆ ಫೀಲ್ ಆಗುತ್ತೆ, ತುಂಬ ಏನೋ ಒಂಥರ ಆರಾಮ್ ಅನಿಸುತ್ತೆ ನಿಮ್ಮ ದೇಹಕ್ಕೆ, ತುಂಬಾ ಒಳ್ಳೆಯದು. ಓಕೆ ಫ್ರೆಂಡ್ಸ್, ಇವತ್ತು ನಿಮಗೆ ಈ ಜ್ಯೂಸ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you so much.